Hi leaders, excellent morning. ಎಲ್ಲರಿಗೂ ನಮಸ್ತೆ, ಗುಡ್ ಮಾರ್ನಿಂಗ್. ಇವತ್ತಿನ ಮಾರ್ನಿಂಗ್ ಕ್ಲಾಸ್ಗೆ ಎಲ್ರಿಗೂ ಕೂಡ welcome ಮಾಡ್ಕೊಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಸಬ್ಜೆಕ್ಟ್ ಆಲ್ರೆಡಿ ನಿಮಗೆ ಗೊತ್ತಿದೆ, ಒಂದು ಆಟಿಟ್ಯೂಡ್ನ ಇಂಪಾರ್ಟೆನ್ಸ್, ಒಂದು ಮನೋಭಾವ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಒಬ್ಬ ಮನುಷ್ಯನ ವ್ಯಕ್ತಿಯ ಜೀವನದಲ್ಲಿ ಅನ್ನೋ ಒಂದು ಪಾಯಿಂಟ್ನ ಇಟ್ಕೊಂಡು ಇವತ್ತಿನ ಕ್ಲಾಸ್ನ ಆ ತಗೊಳ್ತಾ ಇದ್ದೀನಿ. ಅದರಲ್ಲೂ ಕೂಡ ಆ ಒಂದು ಕಾಡಲ್ಲಿ ಸಿಂಹನೇ ಯಾಕೆ ಕಿಂಗ್ ಆಫ್ the jungle ಅನ್ನೋ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಕೂಡ ಇಲ್ಲಿ ನಾನು ಕನ್ಸಿಡರ್ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಸ್ಟೋರಿಯನ್ನು ನಾವು ನೋಡೋಣ. ಸತ್ರ ಒಬ್ಬ ಒಂದು ಸಂತೆಯಲ್ಲಿ ಬಲೂನ್ಗಳನ್ನ ಮಾರಾಟ ಮಾಡಿ ಜೀವನ ಸಾಗಿಸ್ತಿರ್ತಾನೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಬಲೂನ್ಗಳು ಅವನ ಹತ್ರ ಇರುತ್ತೆ ಸ್ನೇಹಿತರೆ. ಕೆಂಪು, ಹಳದಿ, ನೀಲಿ, ಹಸಿರು, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬಲೂನ್ಗಳಿರುತ್ತೆ. ವ್ಯಾಪಾರ ಅಷ್ಟೇನ್ ಚೆನ್ನಾಗ್ ಆಗ್ಲಿಲ್ಲ ಅಂತಂದಾಗ ಅವನ್ ಏನ್ ಮಾಡ್ತಾ ಇದ್ದ, ಜನಗಳನ್ನ ಸೆಳೆಯೋದಕ್ಕೆ ಹೀಲಿಯಂ ಅನ್ನೋ ಒಂದು ಅನಿಲ ಇರುತ್ತೆ. ಆ ಒಂದು ಅನಿಲವನ್ನ ಆ ಒಂದು ಡಿಫ್ರೆಂಟ್ ಕಲರ್ ಬಲೂನಿಗೆ ಫಿಲ್ ಮಾಡಿ ಆಕಾಶಕ್ಕೆ ಬಿಡ್ತಾ ಇದೆ ಸ್ನೇಹಿತರೆ. ಅವ್ ಮೇಲಕ್ಕೆ ಹೋಗ್ತಾ ಇದ್ದಂಗೆ ಅಲ್ಲಿದಂತ ಸಂತೆಯಲ್ಲಿದ್ದಂತ ಮಕ್ಳು ಏನಿರುತ್ತೆ ಅವುಗಳು ನೋಡಿ ತನಗೂ ಕೂಡ ಬಲೂನ್ ಬೇಕು ಅನ್ನೋ ಒಂದು ಆಸೆ ಪಟ್ಟು ತಮ್ಮ ಪೇರೆಂಟ್ಸ್ನ ಕರ್ಕೊಂಡು ಆ ಬಲೂನ್ ಅಂಗಡಿ ಹತ್ರ ಬರ್ತಾ ಇದ್ರು ಸ್ನೇಹಿತರೆ. ಸೊ ಈ ತರ ಬಲೂನ್ ಮಾರಾಟ ಇನ್ಕ್ರೀಸ್ ಆಗ್ತಾ ಇತ್ತು. ಸೊ ಈ ತರ ಪ್ರತಿದಿನ ನಡೀತಾ ಇತ್ತು. ಒಂದು ದಿನ ಆದ ನಂತರ ಒಬ್ರು ಯಾರೋ ಬಂದಂಗ ಆಗತ್ತೆ. ಅದ್ ನೋಡಿದ್ರೆ ಒಬ್ಬ ಸಣ್ಣ ಬಾಲಕ. ಆ ಹುಡುಗ ಕೇಳ್ತಾನೆ, ಅಂಕಲ್ ಕಪ್ ಬಲೂನ್ ಬಿಟ್ರು ಕೂಡ ಅದು ಆಕಾಶಕ್ಕೆ ಹಾರತ್ತಾ ಅನ್ನೋ ಒಂದು ಕ್ಯೂರಿಯಾಸಿಟಿಯ ಪ್ರಶ್ನೆಯನ್ನ ಕೇಳುತ್ತೆ ಆ ಪಾಪು. ಆ ಪಾಪುಗೊಂದು ಕ್ಯೂರಿಯಾಸಿಟಿ, ಬ್ಲಾಕ್ ಕಲರ್ ಬಲೂನ್ ನಿಜವಾಗ್ಲೂ ಕೂಡ ಮೇಲಕ್ಕೆ ಹೋಗುತ್ತಾ ಅಂತೇಳಿ. ಅವಾಗ ಬಲೂನ್ ವ್ಯಾಪಾರ ಹೇಳ್ತಾರೆ, ಮಗು ಬಲೂನ್ ಮೇಲಕ್ಕೆ ಹೋಗೋದಕ್ಕೆ ಅದ್ರ ಬಣ್ಣ ಕಾರಣ ಅಲ್ಲ, ಅದ್ರೊಳಗಡೆ ಇರುವಂತದ್ದು ಕಾರಣ ಅಂತೇಳಿ. ಅಂದ್ರೆ ಅದ್ರೊಳಗಡೆ ಇರುವಂತ ಅನಿಲ ಏನಿದೆಯಲ್ಲ, ಆ ಅನಿಲ ಇರೋದಕ್ಕೆ, ಹೀಲಿಯಂ ಇರೋದಕ್ಕೆ ಅದು ಮೇಲಕ್ಕೆ ಹೋಗ್ತಿರುವಂತದ್ದು, ಅದು ಹೊರಗಡೆ ಇರುವಂತ ಕಲರ್ ಇಂದ ಅಲ್ಲ ಅಂತೇಳಿ.
ಸೊ ಇದರ ಸಾರಾಂಶವನ್ನ ನಾವು ನೋಡಿದಾಗ, ನಮ್ಮ ಜೀವನಕ್ಕೆ ಇದನ್ನ ಅನ್ವಯ ಮಾಡ್ಕೊಂಡಾಗ ಒಂದು ಇಂಪಾರ್ಟೆಂಟ್ ಲೆಸನ್ ನಾವು ಕಲಿತೀವಿ. ನಾವ್ ಹೇಗಿದೀವಿ ಅನ್ನೋ ಒಂದು ವಿಚಾರದಲ್ಲಿ ನಮ್ಮ ಫ್ಯೂಚರ್ ಹೇಗಿರುತ್ತೆ ಅನ್ನೋದು ಡಿಸೈಡ್ ಮಾಡೋದಕ್ಕಾಗಲ್ಲ. ನಾವ್ ಸಣ್ಣಕ್ಕಿದೀವ, ದಪ್ಪಕ್ಕಿದೀವ, ನೋಡೋದಕ್ ಚೆನ್ನಾಗಿದೀವ, ಚೆನ್ನಾಗಿಲ್ವಾ, ನಾವ್ ಅಂಗವಿಕಲರ, ಅಥವಾ ನಮ್ಮ ಹತ್ರ ಎಲ್ಲ ಆಸ್ತಿ ಇದೆಯಾ ಇಲ್ವಾ, ಶ್ರೀಮಂತರ ಬಡವರ, ಇದ್ಯಾವ್ದು ಮ್ಯಾಟರ್ ಆಗಲ್ಲ ಸ್ನೇಹಿತರೆ. ಮ್ಯಾಟರ್ ಆಗುವಂಥದ್ದು ನಮ್ಮ ಒಳಗಡೆ ಏನಿದೆ ಅನ್ನೋದ್ರ ಮೇಲೆ, ನಮ್ಮ ಆಟಿಟ್ಯೂಡ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅನ್ನೋ ಒಂದು ವಿಚಾರವನ್ನ ತಿಳಿಸೋದಕ್ಕೇನೆ ಈ ಒಂದು ಸ್ಟೋರಿಯನ್ನ ಹೇಳಿರುವಂತದ್ದು ಸ್ನೇಹಿತರೆ. ಸೊ ಆಲ್ರೆಡಿ ಹೇಳ್ದಾಗೆ ಸಿಂಹ ಯಾಕೆ ಕಾಡಿನ ರಾಜ, why is the lion king of the jungle ಅಂತೇಳಿ ಯಾಕಿರ್ಬೋದು? ಚಿರತೆಯಷ್ಟು ಫಾಸ್ಟ್ ಆಗಿ ಓಡಲ್ಲ ಸಿಂಹ, ಆನೆಷ್ಟು ಗಾತ್ರದಲ್ಲಿ ದೊಡ್ಡದಿಲ್ಲ ಸಿಂಹ, ನರಿಯಷ್ಟು ಬುದ್ಧಿವಂತಿಕೆ ಇಲ್ಲ ಸಿಂಹಗೆ. Yes or no? Am I right? Giraffe ಅಷ್ಟು ಹೈಟ್ ಇಲ್ಲ ಸಿಂಹ. ಆದ್ರೂ ಕೂಡ ಸಿಂಹನೇ ಯಾಕೆ ಕಾಡಿನ ರಾಜ? ಸೊ ಈ ಒಂದು ಪಾಯಿಂಟ್ ನಲ್ಲಿ ತುಂಬಾ ಇಂಪಾರ್ಟೆಂಟ್ ಲೆಸನ್ ನಾವು ಕಲಿಬೇಕಿರುವಂತದ್ದು, ಅದು ನಮ್ಮ ಲೈಫಿಗೆ ಅಳವಡಿಸ್ಕೊಬೇಕಿರುವಂತದ್ದು. ನೀವು ಯಾವುದೇ ಪ್ರಾಣಿಗಳು ನೋಡಿ, ಅವೆಲ್ಲವೂ ಒಂದ್ ಕಡೆ ಆದ್ರೆ ಸಿಂಹವನ್ನೇ ನಾವು ಸಪರೇಟ್ ಆಗಿ ನೋಡ್ಬೇಕಾಗತ್ತೆ. ಅದಕ್ಕೆ ಕಾರಣ ಅದರ ಆಟಿಟ್ಯೂಡ್, ಅದರ ಮನೋಭಾವ ಆ ತರ ಇದೆ. ಅದರ ಆಟಿಟ್ಯೂಡ್ ಹೇಗಿರುತ್ತೆ ಅಂತಂದ್ರೆ, ಅದೊಂದನ್ನು ಹೊರತುಪಡಿಸಿ ಇನ್ ಯಾವುದೇ ಪ್ರಾಣಿಗಳು ತನ್ನ ಮುಂದೆ ನಿಂತ್ಕೊಂಡ್ರೆ, ತನಗೇನಾದ್ರೂ ನಿಜವಾಗ್ಲೂ ಹೊಟ್ಟೆ ಹಸಿದ್ರೆ ಅದು ಯಾವ ಪ್ರಾಣಿ ಆಗಿದ್ರು ಕೂಡ ಬಿಡೋದಕ್ಕೆ ಹೋಗಲ್ಲ. ಅದು ಎಷ್ಟೇ ದಪ್ಪ ಇರ್ಲಿ, ಅದೆಷ್ಟೇ ಸ್ಪೀಡ್ ಆಗಿ ಹೋಗ್ಲಿ, ಅದನ್ನ ಬೇಟೆ ಆಡಿ ತಿನ್ನೋದೆ, ತನ್ನ ಊಟ ಅನ್ಕೊಳತ್ತೆ. ತನಗೇನಾದ್ರೂ ನಿಜವಾಗ್ಲೂ ಹೊಟ್ಟೆ ಹಸ್ತಿದ್ರೆ. ಅಂದ್ರೆ ಯಾವ್ದಕ್ಕೂ ಎದುರಲ್ಲ. ಸೊ ಒಂದು ಆಟಿಟ್ಯೂಡ್ ನ ಮೇಂಟೈನ್ ಮಾಡತ್ತೆ. ಅದಕ್ಕೆ ಹೇಳ್ತಾರೆ, ಆ ಒಂದ್ ಕಡೆ ಆನೆಗೂ ಹೊಟ್ಟೆ ಹಸ್ತಿದೆ, ಇನ್ನೊಂದ್ ಕಡೆ ಸಿಂಹನು ಸಿಂಹಗೂ ಕೂಡ ಹೊಟ್ಟೆ ಹಸ್ತಿದೆ, ಎರಡು ಕೂಡ ಮುಖಾಮುಖಿ ಆಗತ್ತೆ ಹೊಟ್ಟೆ ಹಸ್ತಂತ ಸಂದರ್ಭದಲ್ಲಿ. ಅವಾಗ ಆನೆ ಅನ್ಕೊಳತ್ತೆ ಆ ಸಿಂಹನ್ ನೋಡಿ, ಓ ಸಿಂಹಗೆ ನಾನು ಊಟ ಆಗ್ಬೋದು, ಈಗ ಸಿಂಹ ನನಗೆ ಅಟ್ಯಾಕ್ ಮಾಡ್ಬೋದು, ನಾನು ಇಲ್ಲಿಂದ ಓಡ್ಬೇಕು ಅಂತೇಳಿ. ಇದು ಆನೆಗೆ ಬರುವಂತಹ ಒಂದು ಮೈಂಡ್ ಸೆಟ್ ಆ ಮೂಮೆಂಟಿಗೆ. ಬಟ್ ಸಿಂಹಗೆ ಬರುವಂತಹ ಒಂದು ಆಲೋಚನೆ ಏನು?
ಹೇಗಾದ್ರೂ ಮಾಡಿ ಅದನ್ನ ಅಟ್ಯಾಕ್ ಮಾಡಿ ನಾನು ತಿನ್ಬೇಕು ಅಂತ ಹೇಳಿ, ಯಾಕಂದ್ರೆ ಹೊಟ್ಟೆ ಹಸ್ತಿರುತ್ತೆ. ಸೊ ಈ ಒಂದು ಆಟಿಟ್ಯೂಡ್ ಆಕ್ಚುಲಿ ಸಿಂಹವನ್ನ ಕಾಡಿನ ರಾಜನಾಗಿ ಮಾಡಿದೆ. ಈ ಆಟಿಟ್ಯೂಡ್ ನಮ್ಮ ಜೀವನದಲ್ಲೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿ ಅಳವಡಿಸ್ಕೊಳ್ಬೇಕು. ಅದನ್ನೇ ನಾನು ಮಾತಾಡೋದಕ್ಕೆ ಇವತ್ತಿನ ಕ್ಲಾಸ್ ನಾನು ತಗೊಂಡಿರುವಂತದ್ದು importance of attitude. Attitude is everything ಅಂತ ಹೇಳ್ತಾರೆ. ಮನೋಭಾವವೇ ಎಲ್ಲವೂ ಕೂಡ ಅಂತೇಳಿ, ಎಲ್ಲದೂ ಕೂಡ ಆಗ್ತಿರುವಂತದ್ದು ಮನೋಭಾವದಿಂದ ಅಂತೇಳಿ. ಸೊ ಅದಕ್ಕೆ ನಾವು ಜೀವನದಲ್ಲಿ ಮೇಲ್ ಹೋಗೋದಕ್ಕೆ, ಗ್ರೋ ಆಗೋದಕ್ಕೆ ಮೇಜರ್ ಸಂಗತಿ ಯಾವುದು ಅಂತ ನಾವು ನೋಡಿದಾಗ, ಅದಕ್ಕೊಂದು ಕಾಕತಾಳೀಯ ಅನ್ನೋ ತರ ಒಂದು ಕಂಪ್ಯಾರಿಸನ್ ಮಾಡ್ಕೊಳ್ಳೋದು ಕೂಡ ಒಂದು ಎಕ್ಸಾಂಪಲ್ ನ ನೀವು ಇಲ್ಲಿ ನೋಡ್ಬೋದು. ಎ ಬಿ ಸಿ ಡಿ ಆ ತರ ಎಗೆ ಒನ್, ಬಿಗೆ ಟೂ, ಸಿಗೆ ತ್ರೀ ಆ ತರ ಒಂದು ನಂಬರಿಂಗ್ ಕೊಟ್ಟಾಗ ಆ ನಂಬರ್ ತಕ್ಕ ಹಾಗೆ ಸ್ಕಿಲ್ಸ್ ಅಂತೇಳಿ ನೀವು ಟೈಪ್ ಮಾಡಿ ಆ ನಂಬರಿಂಗ್ ನ ಇಂಡಿವಿಜುವಲ್ ಲೆಟರ್ ನೀವು ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರಲ್ಲ ಸ್ಕಿಲ್ಸಿಗೆ, ಏಯ್ಟಿ ಟೂ ಪರ್ಸೆಂಟ್ ಬರುತ್ತೆ. ನಾಲೆಡ್ಜಿಗೆ ನೈಂಟಿ ಸಿಕ್ಸ್ ಪರ್ಸೆಂಟ್, ಹಾರ್ಡ್ ವರ್ಕಿಗೆ ನೈಂಟಿ ಏಟ್ ಪರ್ಸೆಂಟ್, ಬಟ್ ಆಟಿಟ್ಯೂಡ್ಗೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸ್ನೇಹಿತರೆ. ಅಂದ್ರೆ ಆಟಿಟ್ಯೂಡ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ಇದು ಕೂಡ ಒಂದು ಬೆಸ್ಟ್ ಕಂಪ್ಯಾರಿಸನ್ ಮಾಡೋ ತರ ಆಗಿದೆ. ಹಾಗಾಗಿ ಈ ಪಾಯಿಂಟ್ ಕೂಡ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಆಟಿಟ್ಯೂಡ್ ನಮ್ಮಲ್ಲಿ ಇತ್ತು ಅಂತಂದ್ರೆ ಒಂದ್ ಪಕ್ಷ ನಮ್ಮ ಹಾರ್ಡ್ ವರ್ಕ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಂದ್ರು, ನಮ್ಮ ನಾಲೆಡ್ಜ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಂದ್ರು, ಸ್ಕಿಲ್ಸ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಂದ್ರೂ ನಾವು ಜೀವನದಲ್ಲಿ ಗೆಲ್ಬೋದು ಅನ್ನೋ ಒಂದು ವಿಚಾರವನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅದನ್ನೇ ನಡವಳಿಕೆ ಅಥವಾ ಮನೋಭಾವ ಅಂತ ಹೇಳ್ತೀವಿ. ನಾವು ಯಾವ ತರ ಒಂದು ಮೈಂಡ್ ಸೆಟ್ ಮಾಡ್ಕೊಂಡಿರ್ತೀವಿ, ನಮ್ಮ ಮೈಂಡ್ ಹೇಗಿರುತ್ತೆ, ಅದರ ಆಲೋಚನೆ ಹೇಗಿರುತ್ತೆ ಅನ್ನೋದ್ರ ಮೇಲೆ ಪ್ರತಿಯೊಂದು ಕೂಡ ಡಿಪೆಂಡ್ ಆಗತ್ತೆ ಅನ್ನೋ ಒಂದು ಪಾಯಿಂಟ್ ಇಲ್ಲಿ ನಾವು ನೋಡ್ಬೇಕಾಗತ್ತೆ. ಸೊ ಮನೋಭಾವ ಅಂತ ಬಂದಾಗ ಎರಡು ರೀತಿಯ ಮನೋಭಾವ ಬರುತ್ತೆ. ಒಂದು ಪಾಸಿಟಿವ್ ಮನೋಭಾವ, ಇನ್ನೊಂದು ನೆಗೆಟಿವ್ ಮನೋಭಾವ. ಅದನ್ನ ಪಾಸಿಟಿವ್ ಆಟಿಟ್ಯೂಡ್ ಅಂತ ಹೇಳ್ತೀವಿ, ಒಂದು ನೆಗೆಟಿವ್ ಆಟಿಟ್ಯೂಡ್ ಅಂತ ಹೇಳ್ತೀವಿ. ನಾವು ಪಾಸಿಟಿವ್ ಆಟಿಟ್ಯೂಡ್ ನಲ್ಲಿ ಇದೀವಾ, ನೆಗೆಟಿವ್ ಆಟಿಟ್ಯೂಡ್ ನಲ್ಲಿ ಇದೀವಾ ತುಂಬಾ ಇಂಪಾರ್ಟೆಂಟ್. ಅದಕ್ಕೊಂದು ಸ್ಟೋರಿನೂ ಕೂಡ ನೀವು ಗಮನಿಸಬಹುದು, positive attitude versus negative attitude ಒಂದು ಸ್ಟೋರಿ, ಸೇಲ್ಸ್ ಮ್ಯಾನ್ ಸ್ಟೋರಿ ಅಂತ ಹೇಳಿ. ತುಂಬಾ ಅದ್ಭುತವಾದಂತ ಸ್ಟೋರಿ. ಇಬ್ರು ಫ್ರೆಂಡ್ಸ್ ಇರ್ತಾರೆ ಸ್ನೇಹಿತರೆ, ತುಂಬಾ ಕ್ಲೋಸ್ ಫ್ರೆಂಡ್ಸ್. ಒಂದು ಅವಕಾಶಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಇಬ್ರಿಗೂ ಒಂದು ಆಫರ್ ಸಿಗತ್ತೆ. ಏನ್ ಆಫರ್ ಸಿಗತ್ತೆ ಅಂದ್ರೆ, ಒಂದು ಕಂಪ್ನಿಯಲ್ಲಿ ಸೇಲ್ಸ್ ಮ್ಯಾನ್ ಆಗಿ ಕೆಲಸ ಮಾಡುವಂಥದ್ದು. ಅದು ಕೂಡ ಬೇರೆ ದೇಶಕ್ಕೆ ಹೋಗಿ, ತಮ್ಮ ದೇಶ ಬಿಟ್ಟು ಇನ್ನೊಂದು ದೇಶದಲ್ಲಿ ಸೇಲ್ಸ್ ಮ್ಯಾನ್ ಕೆಲಸ ಮಾಡ್ಬೇಕು. ಅದಕ್ಕಿಂತ ಮುಂಚೆ ಅವರು ಒಂದು ಸರ್ವೆ ಮಾಡ್ಬೇಕಲ್ಲಿ. ಏನ್ ಸರ್ವೆ ಮಾಡ್ಬೇಕು ಅಂದ್ರೆ, ಆ ಒಂದು ಕಂಪನಿ ಒಂದು ಶೂ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಆಗಿರುತ್ತೆ. ಶೂ ಅನ್ನ ಶೂಗಳನ್ನ ತಯಾರಿ ಮಾಡುವಂತ ಕಂಪನಿ ಆಗಿರುತ್ತೆ. ಆ ಕಂಪನಿಯ ಶೂಗಳನ್ನ ಆ ದೇಶದಲ್ಲಿ ಮಾರಾಟ ಮಾಡ್ಬೋದಾ, ಮಾಡಿದ್ರೆ ಎಷ್ಟು ಮಾಡ್ಬೋದು, ಎಷ್ಟು ಬಿಸ್ನೆಸ್ ಆಗ್ಬೋದು, ಎಲ್ಲವನ್ನು ಕೂಡ ರಿಪೋರ್ಟ್ ಮಾಡಿ ಅನ್ನೋ ಒಂದು ಕಾರಣಕ್ಕೆ ಒಂದು ಸರ್ವೆ ಮಾಡುವಂತ ಕೆಲಸ ಇರುತ್ತೆ. ಇಬ್ರು ಕೂಡ ಆ ದೇಶಕ್ಕೆ ಕಳಿಸ್ತಾರೆ ಸ್ನೇಹಿತರೆ. ಸೊ ಇಬ್ರು ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಜಾಗಗಳಿಗೆ ಹೋಗಿ ತಮ್ಮದೇ ಆದಂತ ಸರ್ವೆ ಮಾಡಿ ರಿಪೋರ್ಟ್ ಮಾಡ್ತಾರೆ ಇಬ್ರು ಕೂಡ. ಒಬ್ರು ಸರ್ವೆ ಮಾಡಿ ಹೇಳ್ತಾರೆ, ಸರ್ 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 ಇಲ್ಲಿ ನಿಜವಾಗ್ಲೂ ಕೂಡ ನಮ್ ಬಿಸ್ನೆಸ್ ಕ್ಲಿಕ್ ಆಗಲ್ಲ. ಯಾಕೆ ಕ್ಲಿಕ್ ಆಗಲ್ಲ ಅಂತಂದ್ರೆ ಇಲ್ಲಿರುವಂತ ಜನರು ಯಾರು ಕೂಡ ಕಾಲಿಗೇನು ಹಾಕೊಳ್ಳೋದೇ ಇಲ್ಲ, ಬರಿಗಾಲಲ್ಲಿ ನಡೀತಾರೆ. ಈ ಬರಿಗಾಲಲ್ಲಿ ನಡೀತಾ ಇದ್ದಾರೆ, ಇಂಥವ್ರಿಗೆ ನಾವು ಶೂನ ಹೇಗೆ ಮಾರಾಟ ಮಾಡುವಂಥದ್ದು, ಇವರಿಗೆ ಶೂನ ಅವಶ್ಯಕತೆ ಇಲ್ಲ ಅನ್ಸತ್ತ ಅನ್ಸುತ್ತೆ. ದಯವಿಟ್ಟು ನಾವಿಲ್ಲಿ ಶೂ ಅನ್ನ ಮಾರ್ಕೆಟಿಂಗ್ ಮಾಡುವಂಥದ್ದನ್ನ ನಿಲ್ಸಿ ನಾವ್ ಇನ್ನೊಂದು ಕಡೆ ನೋಡಿದ್ರೆ ಒಳ್ಳೇದು ಅಂತೇಳಿ ಲೆಟರ್ನ ಕಳಿಸ್ತಾನೆ. ಸೊ ಓನರ್ಗೆ ಆಶ್ಚರ್ಯ ಆಗತ್ತೆ ಒಂದ್ ಲೆಟರ್ ನೋಡಿ, ಶೇ ಇಷ್ಟೆಲ್ಲ ಖರ್ಚು ಮಾಡಿ ನಾನು ಇವ್ರಿಗೆ ಅಲ್ಲಿ ಕಳ್ಸಿದೀನಿ, ಬಿಸ್ನೆಸ್ ಚೆನ್ನಾಗಿ ಮಾಡ್ಬೋದು ಆ ದೇಶದಲ್ಲಿ ಅಂತ ನೋಡಿದ್ರೆ ಇವರು ಅಲ್ಲಿರೋ ಜನರು ಏನು ಹಾಕೊಳ್ಳಲ್ಲ ಕಾಲಿಗೆ ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಮಾರ್ಕೆಟಿಂಗ್ ಮಾಡಕ್ ಆಗಲ್ಲ ಅಂತ ಹೇಳ್ತಾನಲ್ಲ ಅಂತ ಹೇಳಿ ಇನ್ನೊಂದ್ ಲೆಟರ್ಗೋಸ್ಕರ ಕಾಯ್ತಿರ್ತಾರೆ. ಇನ್ನೊಬ್ಬ ವ್ಯಕ್ತಿ ಬರೆಯೋದನ್ನ ಆ ವ್ಯಕ್ತಿ ಲೆಟರ್ ಬರ್ದಿರ್ತಾರೆ. ಅದೇ ದೇಶ, ಈ ವ್ಯಕ್ತಿ ಏನ್ ನೋಡಿರ್ತಾರೆ ಅದೇ ದೇಶ, ಅದೇ ಜನರು, ಅಲ್ಲೂ ಕೂಡ ಶೂ ಕಾಲಿಗೇನು ಹಾಕೊಳ್ತಿರಲ್ಲ. ಆದ್ರೂ ಕೂಡ ಇವನ್ ಲೆಟರ್ ಹೇಗಿರುತ್ತೆ ಅಂದ್ರೆ, ಸರ್ ಆಕ್ಚುಲಿ ಒಂದು ಒಳ್ಳೆ ಜಾಗ ನಮ್ಮ ಶೂ ಕಂಪನಿಯನ್ನ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ಒಂದು ಅದ್ಭುತವಾದಂತ ದೇಶ ಅಂತ ಅನ್ಬೋದು. ಯಾಕೆ ಅಂತಂದ್ರೆ ಈ ದೇಶದಲ್ಲಿರುವಂತ ಜನರು ಏನಿದಾರಲ್ಲ ಬರಿಗಾಲಲ್ಲಿ ಓಡಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಯಾವುದೇ ಕಾಂಪಿಟೇಷನ್ ಕೊಡೋದಕ್ಕೆ ಯಾವುದೇ ಕಂಪ್ನಿಗಳೇ ಇಲ್ಲ, ಕಾಂಪಿಟೇಷನ್ಗೆ ಕಂಪ್ನಿಗಳೇ ಇಲ್ಲ. ನಾವು ಜಸ್ಟ್ ಅವರಿಗೆ ಒಂದಿಷ್ಟು ಶಾ ಸ್ಯಾಂಪಲ್ ರೂಪದಲ್ಲಿ ಶೂಗಳನ್ನ ಕೊಟ್ರೆ ಅವರಿಗೆ ಹೇಗ್ ಯೂಸ್ ಮಾಡ್ಬೇಕು, ಯಾಕೆ ಯೂಸ್ ಮಾಡ್ಬೇಕು ಅನ್ನೋದು ನಾವು ಅರ್ಥ ಮಾಡ್ಸಿದ್ದೆ ಆಯ್ತು ಅಂದ್ರೆ ಅವರೇನೆ ಹತ್ತು ಜನಕ್ಕೆ ತೋರಿಸ್ತಾರೆ. ಅಂಡ್ ಆ ಬೆನಿಫಿಟ್ ನ ಪಡ್ಕೊಂಡಾದ್ಮೇಲೆ ತಾನಾಗೆ ಜನರು ಬಂದು ನನಗೂ ಕೂಡ ಕೊಡಿ ಈ ಒಂದು ಶೂನ ಅಂತೇಳಿ ಪರ್ಚೇಸ್ ಮಾಡ್ತಾರೆ. ಹಾಗಾಗಿ ಆದಷ್ಟು ಬೇಗ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ನಾವು ಶುರು ಮಾಡೋಣ ಶೂ ಮಾರಾಟವನ್ನ ಅಂತೇಳಿ ಇನ್ನೊಬ್ಬ ಲೆಟರ್ ಬರೀತಾರೆ. ಸೊ ಅವಾಗ ಆ ಒಂದು ಓನರ್ ಏನಿರ್ತಾರೆ ಅವ್ರು ಏನ್ ಮಾಡ್ತಾರೆ, ಯಾರು ಇಲ್ಲಿ ಆಗಲ್ಲ ವ್ಯಾಪಾರ ಅಂತ ಹೇಳಿದ್ನಲ್ಲ ಅವನ್ನ ಕಂಪ್ನಿಯಿಂದ ಕಿಕ್ಔಟ್ ಮಾಡಿ ಕಂಪ್ನಿ ಹೊರಗಡೆ ಹಾಕ್ತಾರೆ. ಇನ್ನೊಬ್ಬಂಗೆ ಪ್ರಮೋಷನ್ ಮಾಡಿ ಮ್ಯಾನೇಜರ್ ಪೋಸ್ಟ್ ಕೊಡ್ತಾರೆ ಸ್ನೇಹಿತರೆ. ಇಡೀ ಒಂದು ದೇಶದ ಆಪರೇಷನ್ ಅವನಿಗೇನೆ ಇನ್ಚಾರ್ಜರ್ ಆಗಿ ಮಾಡಿ ಒಂದು ಜವಾಬ್ದಾರಿಯನ್ನ ಕೊಡ್ತಾರೆ. ನೋಡಿ, ಇಬ್ರಿಗೂ ಒಂದೇ ಟೈಮಲ್ಲಿ ಅವಕಾಶ ಸಿಕ್ಕಿತ್ತು. ಆದ್ರೆ ಅವಕಾಶವನ್ನ ಬಳಸ್ಕೊಳ್ಳುವಂತ ಸಂದರ್ಭದಲ್ಲಿ ಯಾವ ದೃಷ್ಟಿಕೋನದಲ್ಲಿ ಆ ಒಂದು ಅವಕಾಶವನ್ನ ಬಳಸ್ಕೊಳ್ತಾರೆ ಅನ್ನೋದ್ರ ಮೇಲೆ ಒಬ್ಬನ ಭವಿಷ್ಯ ಏನಾಯ್ತು, ಆ ಕಂಪ್ನಿಯಿಂದಾನೆ ಹೊರಗಡೆ ಹಾಕೋ ತರ ಆಯ್ತು. ಇನ್ನೊಬ್ಬನಿಗೆ ಏನಾಯ್ತು, ಒಂದು ದೇಶದ ಫುಲ್ ಇನ್ಚಾರ್ಜ್ ಅನ್ನ ಇನ್ಚಾರ್ಜ್ ಕೊಟ್ಟು ಒಂದು ಒಳ್ಳೆಯ ಆದಾಯವನ್ನ ತಿಂಗಳ ತಿಂಗಳ ಬರೋ ತರ ಮಾಡಿ ಮಾಡ್ತಾರೆ. ಬರೀ ಒಂದೇ ಒಂದು ಆಟಿಟ್ಯೂಡ್ ಅನ್ನೋ ಒಂದು ವಿಚಾರದಲ್ಲಿ ಬದಲಾವಣೆ ಆಗಿದ್ದಕ್ಕೆ ಅದನ್ನೇ ಪಾಸಿಟಿವ್ ಆಟಿಟ್ಯೂಡ್ ಅಂತ ಕರೀತೀವಿ. ಪ್ರತಿಯೊಂದು ವ್ಯಕ್ತಿಯಲ್ಲೂ ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಪಾಸಿಟಿವ್ ಇರುತ್ತೆ. ಅದನ್ನ ನೋಡೋದಕ್ಕೆ ನಾವು ಶುರು ಮಾಡ್ಬೇಕು. ಬರೀ ನಮ್ಮಲ್ಲಿರುವಂತ ನೆಗೆಟಿವ್ನ ಕ್ಯಾಚ್ ಮಾಡ್ತಾ ಹೋದ್ರೆ ನಾವು ನಮ್ಮ ಜೀವನದಲ್ಲಿ ಅನ್ಕೊಂಡಂತ ಸಾಧನೆಯನ್ನ ನಾವು ಮಾಡೋದಕ್ಕಾಗಲ್ಲ. Yes or no? Am I right? ಅದನ್ನೇ ನಾನೀಗ ಸ್ಟೋರಿ ಹೇಳಿದೆ, ಅದೇ ಸ್ಟೋರಿ ನೀವು ಇಲ್ಲಿ ಗಮನಿಸ್ಬೋದು, ಓದ್ಕೊಳ್ಳು ಕೂಡ ಓದ್ಕೊಳ್ಳಬಹುದು. ಸೊ ಒನ್ ಮಿನಿಟ್ ಟೈಮ್ ಕೊಡ್ತೀನಿ, ನೀವು ಓದ್ಕೊಳ್ಳಿ. ಒಂದೇ ಪರಿಸ್ಥಿತಿ ಇತ್ತು ಅದು ಆ ಜಾಗದಲ್ಲಿ, ಆದ್ರೆ ಡಿಫ್ರೆಂಟ್ ಒಪಿನಿಯನ್ ಬಂತು. ಯಾಕಂದ್ರೆ ನೋಡುವಂತ ದೃಷ್ಟಿಕೋನದ ಮೇಲೆ ಡಿಪೆಂಡ್ ಆಗತ್ತೆ. ನಾವು ಯಾವ ಆಟಿಟ್ಯೂಡ್ ನಲ್ಲಿ ನಮ್ಮ ಲೈಫ್ ನ ಲೀಡ್ ಮಾಡ್ತೀವಿ ಅನ್ನೋದ್ಮೇಲೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ತುಂಬಾ ಇಂಪ್ಯಾಕ್ಟ್ ಮಾಡುತ್ತೆ ನಮ್ಮ ಫ್ಯೂಚರ್ ನಲ್ಲಿ. ಸೊ ಹಾಗಾಗಿ ಪಾಸಿಟಿವ್ ಆಟಿಟ್ಯೂಡ್ ವ್ಯಕ್ತಿಯಾಗಿ ಇರುವಂತದ್ದು ತುಂಬಾನೇ ಇಂಪಾರ್ಟೆಂಟ್. ಅದರ ಬೆನಿಫಿಟ್ ಗಳನ್ನ ನೀವು ನೋಡೋದಾದ್ರೆ ಸಮಾಜಕ್ಕೆ ಒಂದು ಆಸ್ತಿ ಆಗ್ತೀವಿ, ಜೀವನದಲ್ಲಿ ಸುಖ ಸಂತೋಷ ಹೆಚ್ಚಾಗತ್ತೆ, ನಮ್ಮ ನೋಡಿದ್ರೆ ಇನ್ನೊಬ್ರಿಗೆ ಇನ್ಸ್ಪೈರ್ ಆಗತ್ತೆ, ಇನ್ನೊಬ್ರಿಗೆ ಶಕ್ತಿ ಸ್ಫೂರ್ತಿ ನೀಡೋದಕ್ಕೆ ನಮ್ ಕಡೆಯಿಂದ ಸಾಧ್ಯ ಆಗತ್ತೆ, ಒಂದು ಒಳ್ಳೆ ವ್ಯಕ್ತಿತ್ವ ಇರುವಂತ ವ್ಯಕ್ತಿ ಆಗೋದಕ್ಕೆ ಸಾಧ್ಯ ಆಗತ್ತೆ ಸ್ನೇಹಿತರೆ. ಸೊ ಈ ಒಂದು ಸಕಾರಾತ್ಮಕ ನಡವಳಿಕೆ ಅಥವಾ ಮನೋಭಾವನ ಬೆಳೆಸ್ಕೊಳ್ಳೋದಕ್ಕೆ ಎಂಟು ಸಲಹೆಗಳಿದಾವೆ. ಎಂಟು ಸಲಹೆಗಳಿದಾವೆ. ಆ ಎಂಟು ಸಲಹೆಗಳನ್ನ ನಾನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವತ್ತಿನ ಕ್ಲಾಸ್ ನಲ್ಲಿ ಸಾಕು ಅಂತ ಅನ್ಸುತ್ತೆ, ಯಾಕೆಂತಂದ್ರೆ ಆ ಎಂಟು ಸಲಹೆಗಳು ತುಂಬಾನೇ ಆ ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಆಗಿರೋದ್ರಿಂದ, ಟೈಮ್ ತಗೊಳ್ಳುವಂತ ಸಬ್ಜೆಕ್ಟ್ ಆಗಿರೋದ್ರಿಂದ ಇವತ್ತಿನ ಕ್ಲಾಸ್ ನಲ್ಲಿ ಒಂದು ಇಂಪಾರ್ಟೆಂಟ್ ಮೈಂಡ್ ಸೆಟ್ ನಾನು ಮಾಡೋದು ನಾವ್ ಮಾಡ್ತಾ ಇದೀವಿ, ಯಾವ ತರ ನಾವು ವರ್ಕ್ ಮಾಡ್ತಾ ಇದೀವಿ, ನಮ್ಗೆ ಯಾಕೆ ರಿಸಲ್ಟ್ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಕಡಿಮೆ ಸಿಗ್ತಾ ಇದೆ, ನಮ್ಮ ಆದಾಯ ಯಾಕೆ ಕಡಿಮೆ ಇದೆ, ನಾವ್ಯಾಕೆ ಗ್ರೋ ಆಗ್ತಾ ಇಲ್ಲ, ಇವೆಲ್ಲದಕ್ಕೂ ಉತ್ತರವನ್ನ ಕಂಡ್ಕೊಳ್ಳುವಂತ ಪ್ರಯತ್ನ ಮಾಡಿ. ಎಲ್ಲೋ ಒಂದ್ ಕಡೆ ನಮ್ಮ ಮನೋಭಾವವೇ ನಮ್ಮನ್ನ ಹಿಂದೆ ಇರೋ ತರ, ಜೀವನದಲ್ಲಿ ಮುಂದೆ ಬರ್ದೇ ಇರೋ ತರ ಮಾಡ್ತಾ ಇದೆ ಅಂತ ನನಗೆ ಅನ್ಸುತ್ತೆ. ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ ಆಟಿಟ್ಯೂಡ್.
ಸೊ ಒಂದು ಸಕಾರಾತ್ಮಕ ಮನೋಭಾವ ಇರುವಂತ ವ್ಯಕ್ತಿ ನಾವಾಗಿದ್ದೀವಾ? ಒಮ್ಮೆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪಾಸಿಟಿವ್ ಆಟಿಟ್ಯೂಡ್ ಪ್ರತಿಯೊಂದು ವ್ಯಕ್ತಿಯಲ್ಲೂ ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ನಾವು ಪಾಸಿಟಿವ್ ಆಗಿ ನೋಡುವಂತ ವ್ಯಕ್ತಿತ್ವವನ್ನು ನಾವು ಹೊಂದಿದೀವಾ? ಒಮ್ಮೆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಒಮ್ಮೆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಇಲ್ಲ ಅಂತ ಅಂದ್ರೆ ಇವತ್ತೇ ಸರಿ ಪಡ್ಕೊಳ್ಳಿ. ಪಾಸಿಟಿವ್ ಆಗಿ ನೋಡುವಂತ ವಿಚಾರದಲ್ಲಿ ಯಾವುದೇ ವ್ಯಕ್ತಿಯಲ್ಲಾಗಿರ್ಬೋದು, ಯಾವುದೇ ಪರಿಸ್ಥಿತಿಯಲ್ಲಾಗಿರ್ಬೋದು, ಅವರಲ್ಲಿ ನೂರ್ ನೆಗೆಟಿವ್ ಇರ್ಬೋದು ನಾವು ನೋಡೋದಕ್ಕೆ, ಬಟ್ ಆದ್ರೂ ಕೂಡ ಅವರಲ್ಲಿ ಏನ್ ಒಳ್ಳೆತನ ಇದೆ ಅನ್ನೋದನ್ನ ಅಬ್ಸರ್ವೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಅವಾಗ ಪ್ರಪಂಚ ಎಷ್ಟು ಸುಂದರವಾಗಿ ಕಾಣೋದಕ್ಕೆ ಸ್ಟಾರ್ಟ್ ಆಗತ್ತೆ, ನೀವೇನೆ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಆ ಒಂದು ಲೈಫ್ನ. ಎಸ್ ಆರ್ ನೋ ಸೊ ಅಂತ ಹೇಳ್ತಾ ಸಕಾರಾತ್ಮಕ ಮನೋಭಾವವನ್ನ ಬೆಳೆಸ್ಕೊಳ್ಳೋದಕ್ಕೆ ಬೇಕಾದ್ರೆ ಎಂಟು ಸಲಹೆಗಳನ್ನ ನಾನು ನಿಮಗೆ ನಾಳೆ ಮಾರ್ನಿಂಗ್ ಕ್ಲಾಸ್ ನಲ್ಲಿ ಅಪ್ಡೇಟ್ ಮಾಡ್ತೀನಿ. ಇವತ್ತಿನ ಕ್ಲಾಸ್ ನಲ್ಲಿ ಒಂದೇ ಒಂದ್ ಪಾಯಿಂಟ್ ನ ನೀವು ಕ್ಯಾಚ್ ಮಾಡಿದ್ರೆ ಸಾಕು, ಇವತ್ತಿನ ಮೀಟಿಂಗ್ ಸಕ್ಸಸ್ಫುಲ್ ಆದಾಗೆ. ಆ ಒಂದು ಪಾಯಿಂಟ್ ಯಾವ್ದು ಅಂತಂದ್ರೆ, ನನ್ನ ಮನೋಭಾವ ಸಕಾರಾತ್ಮಕವಾಗಿದೆಯಾ, ನಾನು ಪ್ರತಿಯೊಂದು ವ್ಯಕ್ತಿಯಲ್ಲೂ ಪ್ರತಿಯೊಂದು ಸಂದರ್ಭದಲ್ಲೂ ಪಾಸಿಟಿವ್ ಆಗಿ ನೋಡ್ತೀನ ಅನ್ನೋದನ್ನ ಕ್ರಾಸ್ ಚೆಕ್ ಮಾಡ್ಕೊಂಡು ಪಾಸಿಟಿವ್ ಆಗಿರುವಂತ ವಿಚಾರದಲ್ಲಿ ಫೋಕಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಿಲ್ಲಿಸ್ತಾ ಇದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಒನ್ಸ್ ಅಗೇನ್ ಗುಡ್ ಮಾರ್ನಿಂಗ್. ಇವತ್ತಿನ ದಿನ ನೀವು ಅನ್ಕೊಂಡಿರೋದೆಲ್ಲವೂ ಕೂಡ ಯಶಸ್ವಿ ಆಗ್ಲಿ, ಸಕ್ಸಸ್ಫುಲ್ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you so much.